dharmasthala ಕ್ಕೆ ಬಂದ ಸಿಎಂ ಡಿಸಿಎಂಗೆ ಅದ್ದೂರಿ ಸ್ವಾಗತವನ್ನ ಕೋರಲಾಗಿದೆ. ವಾದ್ಯದ ಮೂಲಕ ಸಿಎಂ ಡಿಸಿಎಂಗೆ ಪೂರ್ಣಕುಂಭ ಸ್ವಾಗತವನ್ನ ಕೋರಲಾಗಿದೆ. ಮಂಜುನಾಥನ ದರ್ಶನವನ್ನ ಪಡೆದಿದ್ದಾರೆ siddaramaiah ಮತ್ತು ಡಿಕೆಶಿ. ದೇವರ ದರ್ಶನದ ಬಳಿಕ ವೀರೇಂದ್ರ ಹೆಗ್ಗಡೆ ಭೇಟಿ ಮಾಡಿದ್ದಾರೆ ಸಿಎಂ. ಧರ್ಮಾಧಿಕಾರಿ ಹೆಗಡೆ ಕಾಲಿಗೆ ಬಿದ್ದು ಆಶೀರ್ವಾದವನ್ನ ಪಡೆದಿದ್ದಾರೆ ಡಿಸಿಎಂ. ವೀರೇಂದ್ರ ಹೆಗ್ಗಡೆ ನಿವಾಸದಲ್ಲಿ ಸಿಎಂ ಡಿಸಿಎಂ ಮಾತುಕತೆಯನ್ನ ನಡೆಸಿದ್ದಾರೆ. dharmasthala ಕ್ಕೆ ಬಂದಂತ ಸಿಎಂ ಹಾಗೆ ಡಿಸಿಎಂಗೆ ಅದ್ಧೂರಿಯಾದಂತ ಒಂದು ಸ್ವಾಗತವನ್ನ ಕೋರಲಾಗಿದೆ. ವಾದ್ಯದ ಮೂಲಕ ಸಿಎಂ ಹಾಗೆ ಡಿಸಿಎಂಗೆ ಪೂರ್ಣಕುಂಭ ಸ್ವಾಗತವನ್ನ ಕೋರಲಾಗಿರುವಂಥದ್ದು. ಮಂಜುನಾಥನ ದರ್ಶನವನ್ನ ಪಡೆದಿದ್ದಾರೆ ಸಿಎಂ siddaramaiah ಮತ್ತು dk shivakumar. ದೇವರ ದರ್ಶನದ ಬಳಿಕ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡಿದ್ದಾರೆ ಸಿಎಂ. ಧರ್ಮಾಧಿಕಾರಿ ಹೆಗಡೆ ಕಾಲಿಗೆ ಬಿದ್ದು ಆಶೀರ್ವಾದವನ್ನ ಕೂಡ ಪಡ್ಕೊಂಡಿದ್ದಾರೆ ಡಿಸಿಎಂ. ವೀರೇಂದ್ರ ಹೆಗ್ಗಡೆ ನಿವಾಸದಲ್ಲಿ ಸಿಎಂ ಡಿಸಿಎಂ ಮಾತುಕತೆಯನ್ನ ನಡೆಸಿದ್ದಾರೆ.